ಬೆಳಗ್ಗೆ ಹುಟ್ಟಿದ ಸೂರ್ಯ ರಾತ್ರಿ ಮುಳುಗಲೇಬೇಕು. ಇದು ಪ್ರಕೃತಿಯ ನಿಯಮ ಎಂದು ನಾವೆಲ್ಲರೂ ಭಾವಿಸಿದ್ದೇವೆ. ಭೂಮಿಯ ಪರಿಭ್ರಮಣೆಯಿಂದ ಹಗಲು ರಾತ್ರಿ ಆಗ್ತದೆ ಅಂತೇಳಿ ನಮಗೆಲ್ಲರಿಗೂ ತಿಳಿದೇ ಇದೆ. ಆದರೆ ಭೂಮಿಯ ಮೇಲಿನ ಕೆಲವು ಪ್ರದೇಶಗಳಲ್ಲಿ
ಸೂರ್ಯನೇ ಮುಳುಗುವುದಿಲ್ಲ ಎಂದರೆ ನೀವು ನಂಬ್ತೀರಾ? ಹೌದು, ಇದು ಸತ್ಯ.
ಭೂಮಿಯ ಮೇಲಿನ ಈ ಪ್ರದೇಶದಲ್ಲಿ ರಾತ್ರಿ 1 ಗಂಟೆಗೆ ಅಲ್ಲಿನ ಜನ ಊಟ ಮಾಡ್ತಾರೆ, ಸೈಕ್ಲಿಂಗ್ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ.
ಅಲ್ಲಿ ಬೆಳಗ್ಗೆ ಸೂರ್ಯ 4 ಗಂಟೆಗೆ ಉದಯವಾಗ್ತಾನೆ ಅಂದ್ರೆ ನೀವು ನಂಬ್ತೀರಾ?
ಅರೆ ಇದೇನಪ್ಪ, ರಾತ್ರಿನೇ ಇಲ್ಲದ ಜೀವನ ಸಾಗಿಸ್ಲಿಕ್ಕೆ ಅದೇಗೆ ಸಾಧ್ಯವಾಗ್ತದೆ ಅಂತೇಳಿ ನಿಮ್ಮ ತಲೆಯಲ್ಲಿ ಈಗಾಗಲೇ ಆಲೋಚನೆ ಬಂದಿರಬೇಕಲ್ವೇ?
ಅಲ್ಲಿನ ಜನರ ಜೀವನ ಶೈಲಿ ಹೇಗಿರುತ್ತದೆ? ಅಲ್ಲಿ ಏಕೆ ಕೆಲವು ತಿಂಗಳುಗಳ ಕಾಲ ಸೂರ್ಯನೇ ಮುಳುಗೋದಿಲ್ಲ? ಆ ಪ್ರದೇಶಗಳು ಎಲ್ಲಿವೆ? ಹೀಗೆ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಲಿದೆ. ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅಲಾಸ್ಕಾ ಅಮೆರಿಕದಲ್ಲಿರುವ ಅತಿ ದೊಡ್ಡ ರಾಜ್ಯ. ನಿಜ ಹೇಳಬೇಕು ಅಂದರೆ ಅಲಾಸ್ಕಾ ಅಮೆರಿಕದ ಭೂಭಾಗವೇ ಅಲ್ಲ. ಒಂದು ಕಾಲದಲ್ಲಿ ಅಲಾಸ್ಕಾ ರಷ್ಯಾಗೆ ಸೇರಿದ್ದು.
ಆದರೆ ಅಮೆರಿಕ 1867ರಲ್ಲಿ ರಷ್ಯಾದಿಂದ ಈ ಭೂಭಾಗವನ್ನು ಖರೀದಿ ಮಾಡಿಕೊಳ್ತದೆ.
ಇದು ಅತ್ಯಂತ ತಂಪಾಗಿರುವ ಪ್ರದೇಶವಾಗಿದ್ದು
ಇಲ್ಲಿ ಮೇ 15ರಿಂದ ಜುಲೈ 15ರವರೆಗೆ ಸೂರ್ಯನ ಬೆಳಕು ಕಂಗೊಳಿಸುತ್ತಿರ್ತದೆ. ರಾತ್ರಿ ಎಂಬುದೇ ಇಲ್ಲ.
ಇಲ್ಲಿ ರಾತ್ರಿ 12 ಗಂಟೆ 30 ನಿಮಿಷಕ್ಕೆ ಸೂರ್ಯಾಸ್ತವಾದರೆ ನಂತರ 50 ನಿಮಿಷಗಳ ನಂತರ ಸೂರ್ಯೋದಯವಾಗ್ತದೆ. ಈ 50 ನಿಮಿಷಗಳ ಕೂಡ ಕತ್ತಲೆಯಾಗಿರ್ತದೆ. ಕೆನಡಾ ಇದು ಪ್ರಪಂಚದಲ್ಲಿರುವ ಎರಡನೇ ದೊಡ್ಡ ದೇಶವಾಗಿದೆ.
ಈ ದೇಶದಲ್ಲಿ ಬಹುತೇಕ ಭೂಭಾಗ ಮಂಜಿನಿಂದ ತುಂಬಿರುತ್ತದೆ. ಈ ದೇಶದಲ್ಲೂ ಕೂಡ ರಾತ್ರಿ ಹಗಲು ಎಂಬುದು ತುಂಬಾ ವಿಚಿತ್ರವಾಗಿರುತ್ತದೆ. ಕೆನಡಾದ ಉತ್ತರ ಮತ್ತು ದಕ್ಷಿಣದ ಭಾಗಗಳಲ್ಲಿ 51 ದಿನಗಳ ಕಾಲ ಸೂರ್ಯ ಉದಯಿಸ್ತಿರ್ತಾನೆ.
ಫಿನ್ಲ್ಯಾಂಡ್ ಈ ದೇಶದಲ್ಲಿ ಅತ್ಯಂತ ಸುಂದರವಾದ ಜಲಪಾತಗಳನ್ನು ನೋಡಬಹುದು. ಬೇಸಿಗೆ ಕಾಲದಂತೂ ಈ ಪ್ರದೇಶ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣವಾಗಿರ್ತದೆ. ಆ ಸಮಯದಲ್ಲಿ ಇಲ್ಲಿ 51 ದಿನಗಳ ಕಾಲ ಹಗಲೇ ಇರ್ತದೆ. ರಾತ್ರಿ ಸಮಯದಲ್ಲೂ ಕೂಡ ಹಗಲೇ ಇರ್ತದೆ, ಬೆಳಕಿನಿಂದ ತುಂಬಿರ್ತದೆ. ಅದ್ಭುತವಾದ ಪ್ರವಾಸಿ ತಾಣಗಳಲ್ಲಿ ಈ ಫಿನ್ಲ್ಯಾಂಡ್ ಕೂಡ ಒಂದಾಗಿದೆ. ಐಸ್ಲ್ಯಾಂಡ್ ಯುರೋಪಿನ ಉತ್ತರದಲ್ಲಿರುವ ಒಂದು ಚಿಕ್ಕ ದೇಶ. ಯುರೋಪಿನಲ್ಲಿ ಅತಿ ಕಮ್ಮಿ ಜನಸಂಖ್ಯೆ ಹೊಂದಿರುವ ದೇಶ ಕೂಡ ಹೌದಾಗಿದೆ.
ಇಲ್ಲಿ ಮೇ 15ರಿಂದ ಜುಲೈ 15ರವರೆಗೆ ಬಿಸಿಲನ್ನು ಹೊಂದಿರ್ತದೆ. ಇದನ್ನು ನೋಡಲೆಂದು ದೇಶದ ನಾನಾ ಭಾಗಗಳಿಂದ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ.
ನಾರ್ವೆ ಈ ದೇಶವನ್ನು ಸೂರ್ಯನ ನಾಡು ಎಂದೇಳಿ ಕರೀತಾರೆ. ನಾರ್ವೆಯ ಉತ್ತರ ಭಾಗದಲ್ಲಿ ಮೇ ತಿಂಗಳಿನಿಂದ ಜುಲೈ ತಿಂಗಳವರೆಗೆ
76 ದಿನಗಳವರೆಗೆ ಸೂರ್ಯನೇ ಮುಳುಗೋದಿಲ್ಲ.
ಇಲ್ಲಿನ ಜನ ಮಧ್ಯರಾತ್ರಿ ಪರ್ವತಾರೋಹಣ ಮಾಡ್ತಾರೆ, ಮೀನುಗಾರಿಕೆ ಮಾಡ್ತಾರೆ, ಹಡಗು ಸವಾರಿ ಮಾಡ್ತಾರೆ.
ಇಂತಹ ಅದ್ಭುತ ಸನ್ನಿವೇಶವನ್ನು ನೋಡಲು ವಿದೇಶಿಗರು ಇಲ್ಲಿಗೆ ಬರುತ್ತಾರೆ.
ಅದಕ್ಕಾಗಿ ನಾರ್ವೆಗೆ land of the midnight sun ಎಂಬ ಹೆಸರಿದೆ. ಸ್ವೀಡನ್ ಈ ದೇಶದಲ್ಲಿ ಮೇಯಿಂದ ಆಗಸ್ಟ್ವರೆಗೆ ಹಗಲಿರ್ತದೆ. ಇಲ್ಲಿ ಸುಮಾರು 100 ದಿನಗಳ ಕಾಲ ಸೂರ್ಯ ಕಾಣಿಸ್ತಾನೆ. ತುಂಬಾ ಜನಗಳಿಗೆ ಈ ಪ್ರದೇಶದಲ್ಲಿ ರಾತ್ರಿ ಏಕೆ ಬರುವುದಿಲ್ಲ ಅಂತೇಳಿ ಅನುಮಾನ ಬಂದಿರ್ತದೆ. ಸೈನ್ಸ್ ಪ್ರಕಾರ ನಮ್ಮ ಭೂಮಿ ರೌಂಡ್ ಆಗಿದ್ದು
ತನ್ನ ಅಕ್ಷಗಳ ಪ್ರಕಾರ ಸುತ್ತುತ್ತಾ ಇರುತ್ತದೆ.
ಈ ರೀತಿ ಸೂರ್ಯಕಿರಣಗಳು ಭೂಮಿಯ ಅರ್ಧ ಭಾಗದಲ್ಲಿ ನಿರಂತರವಾಗಿ ಬೀಳ್ತಾ ಇರ್ತದೆ. ಭೂಮಿ ತನ್ನ ಸುತ್ತ ತಿರುಗುತ್ತಿರುವುದರಿಂದ ಹಗಲು ರಾತ್ರಿ ಕ್ರಿಯೇಟ್ ಆಗ್ತದೆ. ಈ ರೀತಿ ಭೂಮಿ ಮೇಲಿರುವ ಎಲ್ಲಾ ದೇಶಗಳಲ್ಲಿ 12 ಗಂಟೆ ರಾತ್ರಿ, 12 ಗಂಟೆ ಹಗಲು ಸೃಷ್ಟಿಯಾಗಬೇಕು. ಆದ್ರೆ ಭೂಮಿಯ ಅಕ್ಷೆ ನೇರವಾಗಿಲ್ಲದೆ ಸ್ವಲ್ಪ ಬೆಂಡಾಗಿರುತ್ತದೆ. ಅಂದ್ರೆ ಭೂಮಿ 23.5% ಬೆಂಡಾಗಿರುತ್ತದೆ. ಇದರಿಂದ ಭೂಮಿಯ ನಾರ್ತ್ ಪೋಲ್ನಲ್ಲಿ ನಿರಂತರವಾಗಿ ಸೂರ್ಯಕಿರಣಗಳು ಬೀಳುತ್ತಾನೆ ಇರ್ತವೆ. ಈ ರೀತಿ ಭೂಮಿಯ ನಾರ್ತ್ ಪೋಲ್ನಲ್ಲಿರುವ ದೇಶಗಳಲ್ಲಿ ಹಗಲು ಹೆಚ್ಚಾಗಿರುತ್ತದೆ. ಈ ರೀತಿ ಭೂಮಿ ಸೂರ್ಯನ ಸುತ್ತ ಸುತ್ತುವ ಸಮಯದಲ್ಲಿ ಈ ಒಂದು ಕಕ್ಷೆ ಆಪೋಸಿಟ್ಗೆ ಟರ್ನ್ ಆದಾಗ ರಾತ್ರಿ ಎನ್ನುವುದು ಹೆಚ್ಚಾಗಿರ್ತದೆ. ಇದು ಭೂಮಿಯ ಮೇಲೆ ನಡೆಯುವ ನ್ಯಾಚುರಲ್ ಫಿನಾಮಿನಲ್. ಆದರೆ ನಮ್ಮ ಭೂಮಿಗೆ ಹತ್ತಿರವಾಗಿರುವ ಚಂದ್ರನ ಮೇಲೆ 14 ದಿನ ರಾತ್ರಿ, 14 ದಿನ ಹಗಲಿರ್ತದೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಅಮೇಝಿಂಗ್ ವಿಡಿಯೋ.
ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೊಡುವ ಒಂದು ಲೈಕ್ನಿಂದ ನನಗೆ ಮುಂದಿನ ವಿಡಿಯೋಗೆ ಪ್ರೇರೇಪಿತವಾಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.